ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನಮ್ಮ ದೇಶದ ಪ್ರಧಾನಿಗಳಾದ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿ ಅವರು ಇತ್ತೀಚೆಗೆ ಹೋದಲ್ಲಿ ಬಂದಲ್ಲೆಲ್ಲ ಬಸವಣ್ಣವರ ಕುರಿತು ಮಾತನಾಡುತ್ತಿದ್ದಾರೆ. ತುಂಬ ಸಂತೋಷ ಸಂಗತಿ, ಅದರಲ್ಲಿ ಎರಡು ಮಾತುಗಳಿಲ್ಲ. ಇಷ್ಟು ವರ್ಷಗಳವರೆಗೆ ಯಾವ ಪ್ರಧಾನಿಯೂ ಕೂಡ ಬಸವಣ್ಣವರ ಕುರಿತು ಮಾತಾಡಿರಲಿಲ್ಲ. ತುಂಬ ಸಂತೋಷ ಸಂಗತಿ. ಜಗತ್ತಿಗೆ ಇದರೊಂದಿಗೆ ಜಗತ್ತಿನಲ್ಲಿಯೇ ಮೊಟ್ಟ ಮೊದಲು ಸಂಸತ್ತನ್ನು ಬಸವಣ್ಣವರು ಸ್ಥಾಪಿಸಿದರು, ಪ್ರಜಾಪ್ರಭುತ್ವದ ಜನಕ ಬಸವಣ್ಣವರು ಅನ್ನುವ ಸತ್ಯವನ್ನು ಅವರು ಪ್ರತಿಪಾದನೆ ಮಾಡ್ತಾ ಇದ್ದಾರೆ. ತುಂಬ ಸಂತೋಷ. ನಾನು ಯಾವ ಪಕ್ಷಕ್ಕೆ ಸೇರಿದವನು ಅಲ್ಲ, ಯಾವ ಪಕ್ಷದ ಸದಸ್ಯನೂ ಅಲ್ಲ. ಸಾಮಾಜಿಕ ಹಿತವನ್ನು ಬಯಸ್ತಕ್ಕಂಥ ಮನಸ್ಸುಗಳು ಏನಿವೆ ಅನ್ನೋದ್ರ ಬಗ್ಗೆ ನಾನಿಲ್ಲಿ ಚಿಂತನೆ ಮಾಡ್ತಾ ಇದ್ದೇನೆ. ಪ್ರಧಾನಿಯವರಲ್ಲಿ ನಾನು ಕೈ ಮುಗಿದು ಕೇಳಿಕೊಳ್ಳೋದಿಷ್ಟೇ, ಜಗತ್ತಿನ ಮೊಟ್ಟ ಮೊದಲು ಸಂಸತ್ತು ಬಸವಾದಿ ಶರಣರು ಸ್ಥಾಪಿಸಿದರು ಅನ್ನೋ ಮಾತನ್ನು ತಾವು ಒತ್ತಿ ಒತ್ತಿ ಹೇಳ್ತಾ ಇದ್ದೀರಿ, ಪ್ರಜಾಪ್ರಭುತ್ವದ ಜನಕ ಅಂತ ಹೇಳ್ತಾ ಇದ್ರಿ. ಅದರೊಂದಿಗೆ ನೀವು ಏಕೆ ಈ ಲಿಂಗಾಯತ ಧರ್ಮವನ್ನು ಮರಿತಾ ಇದ್ರಿ? ನನ್ನ ಪ್ರಶ್ನೆಯಾಗಿದೆ. ಲಿಂಗಾಯತ ಧರ್ಮ ಎಲ್ಲ ಧರ್ಮಗಳಂತಲ್ಲ, ಅದರ ನಡೆ ನುಡಿ ವಿಚಾರ ಚಿಂತನೆ ತುಂಬ ಭಿನ್ನವಾದದ್ದು. ತಳಕ್ಕೆ ನೀರೆರೆದರೆ ಮೇಲೆ ಪಲ್ಲವಿಸುತ್ತ ನೋಡ ಅಂತನ್ನೋರು. ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ, ಬಪ್ಪನು ನಮ್ಮ ಡೋಹಾರ ಕಕ್ಕಯ್ಯ, ಅಣ್ಣನು ನಮ್ಮ ಕಿನ್ನರಿ ಬೊಮ್ಮಯ್ಯ, ಎನ್ನ ನೇತ ಕರಿಯಿರಿ ಕೂಡಲ ಸಂಗಯ್ಯ ಅಂತ ತಳವರ್ಗದಲ್ಲಿ ಅಪ್ಪ ಬಸವಣ್ಣ ತನ್ನನ್ನು ತಾನು ಗುರುತಿಸಿಕೊಂಡ. ಅವರ ತಂದೆ ಮಾದರಸ, ತಾಯಿ ಮಾದಲಾಂಬಿಕೆ. ಇದು ಇತಿಹಾಸ ಸ್ಪಷ್ಟವಾದಂಥ ವಿಚಾರ ಇದ್ದಾಗ್ಯೂ ಕೂಡ ಅವರು ತನ್ನನ್ನು ತಳವರ್ಗದ ಜೊತೆಗೆ ಸಮೀಕರಿಸಿಕೊಳ್ಳಿಕ್ಕೆ ಬಯಸಿದರು. ಮಹಾತ್ಮ ಗಾಂಧೀಜಿಯವರಾದರೆ ನನ್ನ ಇನ್ನೊಂದು ಹುಟ್ಟಿದ್ರೆ ನಾನು ದಲಿತನಾಗಿ ಹುಟ್ಟುತ್ತೇನೆ ಅಂತ ಅವ್ರು ಬಯಸಿದರೆ, ಬಸವಣ್ಣವ್ರಿಗೆ ಮುಂದಿನ ಹುಟ್ಟುಗಳ ಬಗ್ಗೆ ಅವರಿಗೆ ನಂಬಿಕೆಗಳಿಲ್ಲ. ಹಾಗಾಗಿ ಇದೇ ಜನ್ಮದಲ್ಲಿಯೇ ಚೆನ್ನಯ್ಯನ ಮಗ ಅಂತ ಹೇಳಿದರು. ಅದಷ್ಟೇ ಅಲ್ಲ, ಚೆನ್ನಯ್ಯನ ಮನೆಯ ದಾಸಿಯ ಮಗಳು, ಕಕ್ಕಯ್ಯನ ಮನೆಯ ದಾಸಿಯ ಮಗ, ಇಬ್ಬರು ಬೆರಣಿಗೆ ಹೋಗಿ ಕೂಡಿದರು. ಅವರಿಗೆ ಹುಟ್ಟಿದ ಮಗ ನಾನು, ಕೂಡಲ ಸಂಗಮ ದೇವ ಸಾಕ್ಷಿಯಾಗಿ ಅಂತ ಹೇಳುವ ಮೂಲಕ ತಮ್ಮನ್ನ ತಾವು ಒಂದು ಸಮಾಜ ಒಪ್ಪದಂಥ ಮನಸ್ಥಿತಿಯಲ್ಲಿರುವ ಸಂದರ್ಭದಲ್ಲಿಯೇ ಆ ಸಮಾಜದ ಕೆಳಸ್ತರದ ಮಕ್ಕಳು ಅಕ್ರಮವಾಗಿ ಕೂಡಿದರು, ಅವರಿಗೆ ಹುಟ್ಟಿದ ಮಗ ನಾನು, ಕೂಡಲ ಸಂಗಮ ದೇವ ಸಾಕ್ಷಿಯಾಗಿ ಅಂತ.
ಬಸವಣ್ಣವರು ಯಾವುದೇ ಗುಡಿ ಗುಂಡಾರಗಳನ್ನು ಕಟ್ಟಲಿಲ್ಲ. ವೇದ, ಶಾಸ್ತ್ರ, ಆಗಮ, ಪುರಾಣ ಇತ್ಯಾದಿಗಳನ್ನು ಕೂಡ ಅವರ ವಚನಗಳಲ್ಲಿ ನಂಬಲಿಲ್ಲ, ಹಾಗೆ ಬದುಕಲಿಲ್ಲ ಕೂಡ. ಅವರು ನಂಬಿದ್ದು ಇಷ್ಟಲಿಂಗ ಒಂದನ್ನೇ. ಇಷ್ಟಲಿಂಗ ಇದು ಕಷ್ಟದ ಲಿಂಗ ಅಲ್ಲ, ಇದು ಎಲ್ಲರ ಆತ್ಮಲಿಂಗ, ಎಲ್ಲರ ಆತ್ಮ ನಿರೀಕ್ಷಣೆಗೆ ಅನುಕೂಲವಾಗುವ ಒಂದು ಸಾಧನ. ಇದನ್ನ ಭಕ್ತಿ ಭಾವಗಳಿಂದ ಅವರು ಸಂಭ್ರಮಿಸಿದರು, ಪೂಜಿಸಿದರು. ಲಿಂಗವನ್ನು ಪೂಜಿಸಿಕೊಳ್ಳುವ ಮೂಲಕ ತಮ್ಮ ಅಂತರಂಗದೊಳಗೆ ತಾವೇ ಇಳಿದು ಹೋದರು. ಹಾಗೆ ಅಂತರಂಗ ಶುದ್ಧಿ, ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನ ಒಲಿಸುವ ಪರಿ ಅಂತ ಹೇಳಿದರು. ಮಹಿಳೆಯರನ್ನ ಅವರೆಂದೂ ತುಚ್ಛೀಕರಿಸಲಿಲ್ಲ. ಮಹಿಳೆಗೆ ಮಾಯಿ ಅಂತ ಹೇಳ್ತಿದ್ರು, ಅವರೆಂದೂ ಮಹಿಳೆಯನ್ನ ಮಾಯಿ ಅನ್ನಲಿಲ್ಲ. ಮನದ ಮುಂದಣ ಆಸೆಯೇ ಮಾಯ ಅಂತ, ಆ ತಾಯಿಯನ್ನ ಬಿಟ್ಟಿರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದರು. ಜನಿತಕ್ಕೆ ತಾಯಿಯಾಗಿ, ಪ್ರೀತಿಗೆ ಮಗುವಾಗಿ, ಕೂಟಕ್ಕೆ ಸ್ತ್ರೀಯಾಗಿ ಈ ಮಹಿಳೆ ಬೇಕೇ ಬೇಕು ಅಂತ ಹೇಳಿದರು. ಈ ಸಂಗತಿಯನ್ನ ನಮ್ಮ ಪ್ರಧಾನಿ ನರೇಂದ್ರ ಮೋದಿ ಅವರು ಯಾವತ್ತು ಹೇಳ್ತಾರಂತೋ ನಾನು ಕಾತುರದಿಂದ ಕಾಯ್ತಾ ಇದ್ದೇನೆ. ಈ ಸಂಗತಿಗಳನ್ನು ನೀವು ಹೇಳಿದ್ರೆ ಇಡೀ ಜಗತ್ತಿಗೆ, ಇಡೀ ವಿಶ್ವಕ್ಕೆ ವಿಶ್ವಗುರು ಆಗೋದ್ರಲ್ಲಿ ಎರಡು ಮಾತುಗಳೇ ಇಲ್ಲ. ಇಲ್ಲಿ ಬಡವ ಬಲ್ಲಿದ ಇಲ್ಲ, ಮೇಲೂ ಕೀಳು ಇಲ್ಲ, ಹೆಣ್ಣು ಕನಿಷ್ಠ ಗಂಡು ಶ್ರೇಷ್ಠ ಇಲ್ಲ, ಎಲ್ಲರಿಗೊಂದೇ ಭೂಮಿ, ಎಲ್ಲರೂ ಉಣ್ಣುವ ಅನ್ನ ಒಂದೇ, ಉಸಿರಾಡುವ ಗಾಳಿಯು ಒಂದೇ, ಕುಡಿಯುವ ನೀರು ಒಂದೇ. ಇಲ್ಲಿ ಭಿನ್ನ ಭಿನ್ನ ಏಕೆ ಅಂತ ಪ್ರಶ್ನೆ ಮಾಡಿದವರು ಶರಣರು. ಈ ಶರಣರ ಚಿಂತನೆಗಳನ್ನ, ಈ ಶರಣರ ಆಲೋಚನೆಗಳನ್ನ ಜಗತ್ತಿಗೆ ನೀವು ಕೊಟ್ಟದ್ದಾದರೆ ಜಗತ್ತನ್ನೇ ಬದಲಿಸುವಂತ ಶಕ್ತಿ ಖಂಡಿತವಾಗಿಯೂ ಬಸವಾದಿ ಶರಣರ ವಿಚಾರಗಳಲ್ಲಿದೆ. ಇದನ್ನು ನೀವು ತೋರ್ಪಡಿಸಬೇಕಷ್ಟೇ. ಇದನ್ನು ಜನಗಳಿಗೆ, ವಿಶ್ವಕ್ಕೆ ತೆರೆದು ತೋರಿಸಬೇಕಾದ ಅಗತ್ಯ ಖಂಡಿತವಾಗಿದೆ. ದುರಂತ ಎಂಥದ್ದಂದ್ರೆ, ನಾನು ನಿಮಗೆ ಬೈತೀನಿ ಅಂತ ಅರ್ಥ ಅಲ್ಲ, ನಿಮ್ಮನ್ನು ನೋಡಿ ನನಗೆ ವ್ಯಥೆ ಆಗ್ತಾ ಇದೆ. ಒಂದು ಕಡೆ ಹೋದಾಗ ನಾಮ ಬಳ್ಕೊಳ್ತೀರಿ, ಇನ್ನೊಂದು ಕಡೆ ಬಂದಾಗ ಯು ಶೇಪ್ನಲ್ಲಿ ಏನು ಚಿಹ್ನೆಗಳನ್ನು ಹಾಕ್ಕೊಳ್ತೀರಿ, ಮತ್ತೊಂದು ಕಡೆ ಅಂದಾಗ ಮಗದೊಂದು ಕಡೆ ಹೋದಾಗ ಮತ್ತೊಂದು ಮಗದೊಂದು ವೇಷ. ವೇಷಗಳಿಗೆ ಎಂದೂ ದೇವರು ಒಪ್ಪೋದಕ್ಕೆ ಸಾಧ್ಯನೇ ಇಲ್ಲ. ದೇವರಿಗೆ ಯಾವ ಅಗತ್ಯಗಳು ಕೂಡ ಇಲ್ಲ. ಆತ ಎಲ್ಲ ಕಡೆ ಓತಪ್ರೋತವಾಗಿ ತುಂಬಿರುವವನು. ಹಾಗಂತ ಬೇರೆ ಧರ್ಮದ ನಡವಳಿಕೆಗಳನ್ನು ನಾನು ಟೀಕೆ ಮಾಡ್ತೇನೆ ಅಂತ ಅರ್ಥ ಅಲ್ಲ. ಅವರೆಲ್ಲರೂ ಕೂಡ ಇದನ್ನ ಮೀರಿ ಬೆಳಿಬೇಕಾಗಿದೆ. ಇದರ ಆಚೆಗೂ ಜಗತ್ತಿದೆ ಎನ್ನುವ ಸತ್ಯವನ್ನು ಅರ್ಥ ಮಾಡಿಕೊಳ್ಳಬೇಕಾಗಿದೆ. ಈ ವಿಚಾರಗಳನ್ನು ನಂಬುವಂತಹ ಜನಗಳಿಗೆ ಕೂಡ ನಾನು ಆ ಕಡೆ ಹೋಗ್ಬೇಡಂತ ಎಂದು ಹೇಳೋದಿಲ್ಲ. ಹೋಗಿ, ತುಂಬ ಪ್ರಕೃತಿಗೆ ಸೌಂದರ್ಯ ಇದೆ. ಬೆಟ್ಟದ ತುತ್ತ ತುದಿಯಲ್ಲಿ, ನಿಸರ್ಗದ ಮಡಿಲಲ್ಲಿ ಕೆಲವು ದೇವಸ್ಥಾನಗಳಿವೆ, ಕೆಲವು ಮಸೀದಿಗಳಿವೆ, ಕೆಲವು ಚರ್ಚ್ಗಳಿದ್ದಾವೆ. ನೋಡಿ, ಸೌಂದರ್ಯ ಸವಿಲಿಕ್ಕೆ ಹೋಗಿ ಬನ್ನಿ.
ದೇವರಿರೋದು ಪ್ರಕೃತಿಯ ಮಡಿಲಲ್ಲಿ. ಪ್ರಕೃತಿಯೇ ದೇವರು, ಪ್ರಕೃತಿಯೇ ದೇವರೆಂಬುದನ್ನು ಮರೆತು ನಾವೆಲ್ಲೂ ಆತನ ಹುಡುಕಾಡ್ತಿದ್ವಿ. ಪ್ರೀತಿ, ವಿಶ್ವಾಸ, ಗೌರವ, ಸ್ನೇಹ ಇವೆಲ್ಲವೂ ದೇವರಿಗೆ ನಾವು ಸಮೀಪ ಆಗುವಂಥ ಒಂದು ಕ್ರಿಯೆಗಳು. ಈ ಕ್ರಿಯೆಗಳನ್ನು ಮರೆತು ಯಾವುದ್ಯಾವುದೋ ಅಂಧಾನುಕರಣೆಯನ್ನು ಮಾಡ್ತಕ್ಕಂಥದ್ದು, ದೇವರನ್ನ ದಂಡಿಸ್ತಕ್ಕಂಥದ್ದು ಮತ್ತು ಇನ್ಯಾರಿಗೋ ಯಾಮರಿಸ್ತಕ್ಕಂತಹ ಕೆಲಸ ಮಾಡ್ತಿದ್ವಲ್ಲ, ಇವು ದೇವರಿಗೂ ಖಂಡಿತವಾಗಿಯೂ ಪ್ರೀತಿಯನ್ನ ತರ್ತಕ್ಕಂಥವುಗಳಲ್ಲ. ದೇವರಿಗೆ ಗೌರವವನ್ನು ಕೂಡ ಇವು ತರೋದಿಲ್ಲ. ಈ ಸತ್ಯ ತಮಗೂ ಕೂಡ ಗೊತ್ತಿದೆ. ಆದರೂ ಕೂಡ ತಾವು ಈ ಸಂಗತಿಗಳನ್ನು ಯಾಕೆ ತಿಳಿಸ್ತಾ ಇಲ್ಲ ಅಂತನ್ನುವ ಒಂದು ಕಾಳಜಿ, ನಿಮ್ಮ ಬಗ್ಗಿನ ಪ್ರೀತಿ ನನಗೆ ಈ ಮಾತಾಡಲಿಕ್ಕೆ ಹೇಳ್ತಾ ಇದೆ. ಬಸವಣ್ಣನವರು ವಿಚಾರಗಳು, ಚಿಂತನೆಗಳು ಜಗತ್ತಿನ ಮಟ್ಟದಲ್ಲಿ ಬಂದರೆ ಖಂಡಿತವಾಗಿಯೂ ದೇಶ ದೇಶಗಳಿಗೆ ಗಡಿ ಇರೋದಿಲ್ಲ. ದೇಶ, ಭಾಷೆ, ಆಯಾ ಪ್ರದೇಶದ ಸೀಮಿತ ಚೌಕಟ್ಟನ್ನು ಮೀರಿ ಹೋಗ್ತಕ್ಕಂಥ ಒಂದು ಮನಸ್ಥಿತಿ ಖಂಡಿತವಾಗಿಯೂ ಜಗತ್ತಿನ ಎಲ್ಲ ಮನುಷ್ಯರಿಗೆ ಬರ್ತದೆ. ಮನುಷ್ಯ ಮನುಷ್ಯರನ್ನ ಪ್ರೀತಿಸಲಿಕ್ಕೆ ಇವತ್ತು ಧರ್ಮಗಳು, ಜಾತಿಗಳು ಅಡ್ಡಿಯಾಗಿವೆ. ಈ ಧರ್ಮ ಜಾತಿಯ ಬೇಲಿಯನ್ನು ಕಿತ್ತೆಸೆದು ಮನುಷ್ಯರು ನಾವೆಲ್ಲರೂ ಒಂದೇ, ಜೊತೆಗೆ ಸಕಲ ಜೀವಾತ್ಮರಿಗೆ ಲೇಸನೇ ಬಯಸುವವನೇ ಕುಲಜನು ಅಂತ ಹೇಳುವಂಥ ಸತ್ಯವನ್ನ ತಾವು ಜಗತ್ತಿಗೆ ಮನವರಿಕೆ ಮಾಡಿಕೊಟ್ರೆ ಖಂಡಿತವಾಗಿಯೂ ಜಗತ್ತಿನ ಆರಾಧ್ಯ ಪುರುಷರಲ್ಲಿ ತಾವು ಒಬ್ಬರು ಆಗ್ತೀರಿ ಅನ್ನುವ ನಂಬಿಕೆ ನನಗೆ ಖಂಡಿತವಾಗಿಯೂ ಇದೆ. ಈ ಲಿಂಗಾಯತ ಧರ್ಮವನ್ನ, ಈ ಲಿಂಗಾಯತ ಧರ್ಮದ ತತ್ವಗಳನ್ನ, ಚಿಂತನೆಗಳನ್ನ ಜಗತ್ತು ಅಳವಡಿಸಿಕೊಳ್ಳಲಿ ಬಿಡ್ಲಿ, ಕನಿಷ್ಠ ಪಕ್ಷ ನೀವಾದರೂ ಕೂಡ ಜನತೆಗೆ ಈ ಬಗ್ಗೆ ಹೇಳಬೇಕು. ಬಸವಣ್ಣವರ ವಚನಗಳ ಪ್ರಸಾರಗೊಳ್ಳಬೇಕು. ಬಸವಣ್ಣವರು ಬರೀ ಪೂಜೆಗೊಂಡ್ರೆ ಸಾಕಾಗಿಲ್ಲ. ಬಸವಣ್ಣವರು ಕೇವಲ ಒಂದು ಮೂರ್ತಿ ಮಾಡಿ ಅದನ್ನು ವೈಭವೀಕರಿಸಿ ಒಂದು ಗುಡಿ ಕಟ್ಟಿ ಮತ್ತೆ ಗಂಟೆ, ಶಂಖ, ಜಾಗಟೆ ಇತ್ಯಾದಿಗಳು ಬರೆದ್ರೆ ಯಾವ ಪ್ರಯೋಜನಗಳು ಇಲ್ಲ. ಬಸವಣ್ಣನು ಕೂಡ 10ರೊಳಗಿನ 11ನೇ ದೇವರಾಗಿ ಕೂಡ್ಬೋದಷ್ಟೇ. ಆದರೆ ಆತ ಜನಮಾನಸಕ್ಕೆ ಖಂಡಿತವಾಗಿಯೂ ತಲುಪೋದಿಲ್ಲ. ಬಸವಣ್ಣವರು ಜನಮಾನಸಕ್ಕೆ ತಲುಪಬೇಕಂದ್ರೆ ಜನಮಾನಸದಲ್ಲಿ ಈಗಾಗಲೇ ಬೇರೂರಿರ್ತಕ್ಕಂಥ ಮೌಢ್ಯಗಳು, ಅಸಮಾನತೆ, ಅತ್ಯಾಚಾರ, ಅನ್ಯಾಯ, ದುರಹಂಕಾರ ಏನಿವೆ ಅಲ್ಲ ನಮ್ಮೊಳಗಡೆ, ಅವೆಲ್ಲವನ್ನು ಕಿತ್ತೆಸಬೇಕಾಗ್ತದೆ. ಬೇರು ಸಮೇತ ಕಿತ್ತೆಸಬೇಕಾಗ್ತದೆ. ಬೇರು ಸಮೇತ ಕಿತ್ತೆಸಬೇಕಂದ್ರೆ ಅಲ್ಲಿ ವಚನಗಳ ಬೀಜಗಳನ್ನು ಬಿತ್ತಬೇಕಾಗ್ತದೆ. ಇದಕ್ಕೆ ತಾವು ಸಮರ್ಥರಿದ್ದೀರಿ. ಈ ಕೆಲಸವನ್ನು ತಾವು ಆಗು ಮಾಡೋದು ಬೇಡ, ಬರೀ ಬಾಯಿಂದ ಹೇಳಿದ್ರೆ ಸಾಕು, ಈ ಜಗತ್ತು ಅಥವಾ ಈ ಭಾರತ ಕ್ರಿಯಾಶೀಲವಾಗ್ತದೆ. ಈ ಕ್ರಿಯಾಶೀಲವಾದ ಭಾರತದಲ್ಲಿ ಬಸವಣ್ಣಂಥ ಮಹಾಪುರುಷರು ಅವರ ವಿಚಾರಗಳು ಜೀವಂತಿಕೆಯಿಂದ ನಳನಳಿಸ್ತವೆ. ಜೀವಂತಿಕೆಯಿಂದ ನಳನಳಿಸುವ ಈ ಭಾರತದತ್ತ ಇಡೀ ವಿಶ್ವದ ಕಣ್ಣು ಖಂಡಿತವಾಗಿಯೂ ಬೀಳುತ್ತದೆ.
ಇದನ್ನು ಪರಿಚಯಿಸಿದ್ರಲ್ಲಿ ತಾವು ಅಗ್ರಗಣ್ಯರಾಗುತ್ತೀರಿ ಅಂತ ನನಗೆ ಖಂಡಿತವಾಗಿಯೂ ಗೊತ್ತಿದೆ. ಹಾಗೆ ಮಾಡ್ರಿ ಅಂತ ತಮ್ಮಲ್ಲಿ ಹೃದಯಪೂರ್ವಕ ವಿನಂತಿಗಳನ್ನು ಮಾಡಿಕೊಳ್ತಾ, ಅಧಿಕಾರ ಶಾಶ್ವತವಾದದ್ದಲ್ಲ, ಅಂತಸ್ತು ಶಾಶ್ವತವಾದ್ದಲ್ಲ, ಮನುಷ್ಯ ಜೀವನವೇ ಶಾಶ್ವತವಲ್ಲ. ಈ ಸತ್ಯವನ್ನು ಅರ್ಥ ಮಾಡಿಕೊಂಡು ಈ ಮಾತಿಗೆ ತಾವು ಸ್ಪಂದಿಸ್ತೀರಿ ಅನ್ನುವ ನಂಬಿಕೆ ನನಗೆ ಇದ್ದೇ ಇದೆ. ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.